ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಬರುತ್ತೆ ಅಂತ ಕಾಯ್ತಿದ್ದಂತಹ ಮಹಿಳೆಯರಿಗೆ ನಮ್ಮ ಸರ್ಕಾರದ ಕಡೆಯಿಂದನೇ ಒಂದು ಬಿಗ್ ಶಾಕ್ ಸಿಕ್ಕಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳು ಬರೋದಿಲ್ವಂತೆ, 3 ತಿಂಗಳಿಗೆ ಒಂದು ಸಲ ಬರುತ್ತಂತೆ. ಹೌದು, ನಮ್ಮ ಸರ್ಕಾರದ ಕಡೆಯಿಂದನೇ ಹೇಳಿರುವಂಥ ಮಾತಿದಾಗಿದೆ. ರಾಜ್ಯ ಸರ್ಕಾರದ ಕಡೆಯಿಂದನೇ ಈ ರೀತಿಯಾಗಿ ಒಂದು ರೂಲ್ಸ್ ಇದೆಯಂತೆ. ಪ್ರತಿ ತಿಂಗಳು ಹಣ ಹಾಕೋದ್ರ ಬದಲು 3 ತಿಂಗಳಿಗೆ ಒಂದು ಬಾರಿ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಹಣ ಹಾಕ್ತಾರಂತೆ. ಇದಕ್ಕಿಂತ ಮುಂಚೆ DK Shivakumar ಕೂಡ ಒಂದು ಮಾತು ಹೇಳಿದ್ರು, ಪ್ರತಿ ತಿಂಗಳು ಕೂಡ ನಾವು 2-2 ಸಾವಿರ ರೂಪಾಯಿ ಹಾಕ್ತೀವಿ ಅಂತ ಹೇಳಿದೀವ, ನಾವು ಹಾಕಿದಾಗ ನೀವು ಹಾಕಿಸ್ಕೋಬೇಕು ಅಂತ ಹೇಳಿದ್ರು. ಈಗ ಇದಾದ್ಮೇಲೆ ಮತ್ತೊಂದು ಅಪ್ಡೇಟ್ ಸಿಕ್ಕಿದೆ. ಅದು ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದನೇ ಲೇಟೆಸ್ಟ್ ಅಪ್ಡೇಟ್ ಆಗಿದ್ದು, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ 3 ತಿಂಗಳಿಗೆ ಒಂದು ಬಾರಿ ಹಾಕುವಂತಹ ಒಂದು ರೂಲ್ಸ್ ಇದೆಯಂತೆ. ಹೌದು, ಇನ್ಮುಂದೆ ನಿಮಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಾಕೋದಿಲ್ಲ, 3 ತಿಂಗಳಿಗೆ ಒಂದ್ಸಲ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಹಾಕ್ತಾರಂತೆ. ಯಾರು ಈ ಮಾತನ್ನ ಹೇಳಿತ್ತು? ವಿತ್ ಪ್ರೂಫ್ ಏನಾದರೂ ಇನ್ಫಾರ್ಮೇಷನ್ ಇದೆಯಾ? ಖಂಡಿತವಾಗ್ಲೂ ನಾನು ನಿಜ ಹೇಳ್ತಿದ್ದೀನ ಸುಳ್ಳು ಹೇಳ್ತಿದ್ದೀನ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟ್ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಫಸ್ಟ್ ಟೈಮ್ ನನ್ನ ಚಾನಲ್ ಏನಾದರೂ ನೋಡ್ತಿದ್ರೆ ಇಲ್ಲಿವರೆಗೂ ನೀವೇನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಇನ್ಫಾರ್ಮೇಷನ್ಗಳಷ್ಟೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಈ ರೀತಿಯಾಗಿ ಒಂದು ಅಪ್ಡೇಟ್ ಯಾರು ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಲೈವಲ್ಲಿ ನಿಮಗೆ ತಿಳಿಸ್ತೀನಿ. ಆ jana Samaya ಟೆಲಿಗ್ರಾಂ ಗ್ರೂಪ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಜಾಯಿನ್ ಆಗಿ. ಅಲ್ಲಿ ನಿಮಗೆ ವಿಡಿಯೋನ ನಾನು ಸೆಂಡ್ ಮಾಡ್ತೀನಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಯಾರು ಹೇಳಿರೋದು ಅನ್ನೋದು ಕೂಡ ಗೊತ್ತಾಗುತ್ತೆ. ಏನು ಹೇಳಿದ್ದಾರೆ ಹಾಗಿದ್ರೆ ನಮಗೆ ಈಗ 2,000 ರೂಪಾಯಿ ಬರಲ್ವಾ? ಮೇ ತಿಂಗಳಲ್ಲಿ 6,000 ರೂಪಾಯಿ ಹಾಕ್ತೀನಿ ಅಂದರು 2,000 ಹಾಕಿದ್ರು ಇನ್ನೂ ನಮಗೆ 4,000 ರೂಪಾಯಿ ಬರಬೇಕು. 3-4 ತಿಂಗಳು ಹಣ ಪೆಂಡಿಂಗ್ ಇದೆ. ಈಗೇನೋ ಹೊಸ ಕತೆ ಹೇಳ್ತಿದ್ದಾರಲ್ಲ, 3 ತಿಂಗ್ಳಿಗೆ ಒಂದ್ಸಲ ಅಂದರೆ ನಮಗೀಗ ಜೂನಲ್ಲಿ ಕೊಡೋದಿಲ್ಲ, ಜುಲೈಯಲ್ಲಿ ಕೊಡೋದಿಲ್ಲ, ಆಗಸ್ಟಲ್ಲಿ ಗೃಹಲಕ್ಷ್ಮಿ ಹಣ ಹಾಕ್ತಾರಾ, ಏನು ಹೇಳ್ತಿದ್ದೀರಾ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. ಹೌದು, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನಾವು ಅಧಿಕಾರದಲ್ಲಿರೋವರೆಗೂ 5 ವರ್ಷ ಕೂಡ 2-2 ಸಾವಿರ ರೂಪಾಯಿ ಹಾಕ್ತೀವಿ, ಪ್ರತಿ ತಿಂಗಳು ಹಣ ಹಾಕ್ತೀವಿ ಅಂತ ಹೇಳಿದರು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು, ಒಂದೊಂದು ಸಲ ಹೆಚ್ಚು ಕಮ್ಮಿ ಆಗುತ್ತೆ, ನಾವು ಅಡ್ಜಸ್ಟ್ ಮಾಡ್ಕೋಬೇಕು, ಹಣ ಹಾಕ್ತೀವಿ ಅಂತ ಹೇಳಿದರು. DK Shivakumar ಅವರು ಇತ್ತೀಚೆಗೆ ನಾವು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿದೀವ, ನಮಗೂ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅಂದರೆ ದುಡ್ಡೆಲ್ಲ ಅಡ್ಜಸ್ಟ್ ಇರುತ್ತೆ, ನಾವು ಹಾಕ್ದಾಗ ನೀವು ಹಾಕಿಸ್ಕೋಬೇಕು ಅನ್ನೋ ಅರ್ಥದಲ್ಲಿ ಒಂದು ಮಾತನ್ನ ಹೇಳಿದರು. ಈಗ ಮತ್ತೊಬ್ಬರು ಕಾಂಗ್ರೆಸ್ ಅಂದರೆ ಶಾಸಕರದ್ದು ಒಂದು ಹೊಸ ಮಾತು ಬಂದಿದೆ. ಏನಪ್ಪ ಅಂದರೆ ಅವ್ರ ಹೆಸರು ಬಂದು ಬೇಲೂರು ರಾಮಕೃಷ್ಣ ಅಂತ ಕಾಂಗ್ರೆಸ್ ಪಕ್ಷದವರೇ ಹೇಳಿರುವಂಥದ್ದು, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು 3 ತಿಂಗಳಿಗೆ ಒಂದ್ಸಲ ಹಾಕಬೇಕು ಅಂತ ರೂಲ್ಸ್. ಸೊ ನಾವು 2-2 ಸಾವಿರ ರೂಪಾಯಿ ಏನು ಹಾಕ್ತಿದ್ದೀವಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು, ಅದನ್ನು ಕೆಲವು ಸಲ 2 ತಿಂಗಳಾದಮೇಲೆ ಹಾಕ್ತೀವಿ, ಕೆಲವು ಸಲ 3 ತಿಂಗಳಿಗೆ ಹಾಕ್ತೀವಿ. ರಾಜ್ಯ ಸರ್ಕಾರದ ಕಡೆಯಿಂದನೇ ಹಾಕುವಂಥ ಹಣ ಇದಾಗಿದ್ದು ಅದನ್ನು ನಾವು 3 ತಿಂಗಳಿಗೂ ಅಥವಾ 2 ತಿಂಗಳಿಗೂ ಒಂದ್ಸಲ ಹಾಕಬೇಕು ಅಂತ ರೂಲ್ಸ್ ಇದೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡೋದಿಲ್ಲ, ಕಂಟಿನ್ಯೂ ಆಗಿ ಹಾಕೇ ಹಾಕ್ತೀವಿ. ಇಷ್ಟು ದಿನ ಯಾವ ತಿಂಗಳಾದರೂ ನಿಮಗೆ ನಿಲ್ಸಿದೀವಾ? ರೆಗ್ಯುಲರ್ ಆಗಿ ಬರ್ತಿದೆ ಅಲ್ವಾ? ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿದೆ ಅಂದರೆ ಒಂದು ತಿಂಗಳು ಲೇಟ್ ಆಗ್ತಿದೆ, 2 ತಿಂಗಳು ಲೇಟಾಗಿ ಆಗ್ತಿದೆ, ಆದರೆ ಹಣ ಹಾಕೋದನ್ನ ಹಾಕ್ತಿದ್ದೀವಲ್ವಾ? ಈಗಲೂ ಕೂಡ ಹಣ ಬರೋದು ಲೇಟ್ ಆಗಿದೆ ಅಂತ ಹೇಳ್ತಿದ್ದೀರಾ, ಆದರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಲೇಟ್ ಆದರೂ ಖಂಡಿತವಾಗ್ಲೂ ಹಣ ನಾವು ಹಾಕ್ತೀವಿ. 54,000 ಕೋಟಿ ಹಣ ನಮ್ಮ ಹತ್ರ ಈಗ ರೆಡಿ ಇದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ನಮ್ಮದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದು 54,000 ಕೋಟಿ ನಮ್ಮ ಹತ್ರ ಈಗ ರೆಡಿ ಇದೆ. ಆದರೆ ಈ ರೀಸೆಂಟಾಗಿ ಬಜೆಟ್ ಆಯ್ತಲ್ವಾ, ಬಜೆಟಲ್ಲಿ ನ್ಯೂ ರೂಲ್ಸ್ಗಳನ್ನ ಜಾರಿಗೆ ತಂದಿರೋದ್ರಿಂದ ನಿಮಗೆ ಹಣ ಹಾಕೋದ್ರಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಅದರಂತೆ ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸುವಂಥ ಯಾವ ಉದ್ದೇಶ ಕೂಡ ನಮ್ಮ ಹತ್ರ ಇಲ್ಲ, ಅಥವಾ ಅದನ್ನು ಸ್ಟಾಪ್ ಮಾಡೋ ನಮ್ಮ ಪರಿಸ್ಥಿತಿನೇ ನಮ್ಮಲ್ಲಿಲ್ಲ. ನಾವು 5 ವರ್ಷ ಕೂಡ ಅದನ್ನು ಕಂಟಿನ್ಯೂ ಮಾಡೇ ಮಾಡ್ತೀವಿ. ಹೋದ ಸಲ ಬಜೆಟ್ ಆಯ್ತಲ್ವ, ಅದು 3,71,000 ಕೋಟಿ ಇತ್ತು. ಈ ವರ್ಷ ಬಂದು ನಿಮಗೆ 4,09,500 ಕೋಟಿ ಬಜೆಟ್ನ ನಾವು ಮಂಡನೆ ಮಾಡಿದ್ದೀವಿ. ಗೃಹಲಕ್ಷ್ಮಿ ಯೋಜನೆಗೆ ಹಣ ಇಲ್ಲ ಅಂತ ಏನಿಲ್ಲ, ಬಟ್ ನಮ್ಮ ಹತ್ರ ಹಣ ಇದೆ, ಅದನ್ನು ಪ್ರತಿ ತಿಂಗಳು ಹಾಕೋ ಹಂಗಿಲ್ಲ. 2 ತಿಂಗ್ಳಿಗೊಂದ್ಸಲ, 3 ತಿಂಗ್ಳಿಗೊಂದ್ಸಲ ಹಾಕಬೇಕು. ನಾವು ಹಾಗೆ ಮಾಡ್ತೀವಿ. ಹಣ ಹಾಕಬೇಕಾದ್ರೆ ಸ್ವಲ್ಪ ವೇರಿಯೇಷನ್ ಆಗೋದೆಲ್ಲ ನಾರ್ಮಲ್ ಅಲ್ವಾ. ಈ ರೀತಿಯಾಗಿ ನಮ್ಮದು ಗೃಹಲಕ್ಷ್ಮಿ ಯೋಜನೆ ಹಣ ಸ್ಟಾಪ್ ಆಗುತ್ತೆ. ನಾವು ಯಾವುದೇ ಸರ್ಕಾರ ಮಾಡದೇ ಇರುವಂತಹ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀವಿ. ಒಂದಷ್ಟು ಅನುದಾನವನ್ನು, ಲಕ್ಷಾಂತರ ಹಣ, ಕೋಟ್ಯಾಂತರ ಹಣ ನಾವು ತಾಲೂಕು ಅಭಿವೃದ್ಧಿಗಳಿಗೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕುಗಳಲ್ಲಿ ನಾವು ಕೊಟ್ಟಿದ್ದೀವಿ ಅಂದರೆ ಅದಕ್ಕೆ ನಮ್ಮ CM Siddaramaiah ಅವರೇ ಕಾರಣ. ಬಜೆಟ್ ಗಾತ್ರವನ್ನು ಹೆಚ್ಚಿಸಿ ನಮಗೂ ಕೂಡ ಅನುದಾನ ಮಾಡಿದ್ದಾರೆ. ಒಂದು ಕಡೆ ಗೃಹಲಕ್ಷ್ಮಿ ಯೋಜನೆಯಿಂದ ನಾವು ಎಲ್ರಿಗೂ ಒಳ್ಳೇದು ಮಾಡ್ತಾ ಇದ್ದೀವಿ, ಇನ್ನೊಂದು ಕಡೆ ಅಭಿವೃದ್ಧಿ ಕೆಲಸಗಳನ್ನ ಕೂಡ ನಾವು ಮಾಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಲೇಟಾಗಿ ಹಾಕ್ತೀರಾ, ನೀವು ಕರೆಕ್ಟಾಗಿ ಹಾಕಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. 2 ತಿಂಗ್ಳಿಗೆ ಒಂದ್ಸಲ ಹಾಕ್ತೀವಿ. ಅದರಲ್ಲಿ ಏನೇನು ಪ್ರೋಸೆಸ್ ಆಗುತ್ತೆ, ಏನೇನು ಪ್ರಾಬ್ಲಮ್ ಆಗುತ್ತೆ, ಅದನ್ನು ಹೇಗೆ ಹಾಕ್ತೀವಿ ಅನ್ನೋದೆಲ್ಲ ನಿಮ್ಗಾಗಲೇ ನಾವು ತಿಳಿಸಿದ್ದೀವಿ ಅಲ್ವಾ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ನ ಕೊಟ್ಟಿದ್ದಾರೆ. ನಾವು ಪ್ರತಿ ತಿಂಗಳು ಕರೆಕ್ಟಾಗಿ ಹಾಕೋಕ್ಕಾಗಿಲ್ಲ ಅಂದ್ರೂ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗ್ಬಿಟ್ಟು ನಾವು ಹಣ ಹಾಕ್ತೀವಿ. ಇಷ್ಟು ದಿನನೂ ಹಾಕಿದ್ದೀವಿ, ಅದನ್ನು ಇನ್ನು ಮುಂದಕ್ಕೂ ಕೂಡ ಹಾಕ್ತೀವಿ. ರಾಜ್ಯ ಸರ್ಕಾರದ ಕಡೆಯಿಂದನೇ ಹೆಚ್ಚು ಕಮ್ಮಿ ಆಯಿತು ಅಂದರೆ ಲೇಟಾಗಿ ಹಾಕೋದ್ರ ಬಗ್ಗೆ ಒಂದು ರೂಲ್ಸ್ಗಳಿದ್ದಾವೆ, ಅದ್ರ ಬಗ್ಗೆ ನಿಮಗೆ ನಾನು ಇವತ್ತು ತಿಳಿಸ್ತಾ ಇದ್ದೀನಿ ಅಂತ ಅವರೇ ಹೇಳಿದ್ದಾರೆ. ಬೇಲೂರು ರಾಮಕೃಷ್ಣ ಅವರೇ ತಿಳಿಸಿರುವಂತಹ ಮಾಹಿತಿ ಆಗಿತ್ತು. ಹಾಗಿದ್ರೆ ಈಗ ಒಂದು ಹೊಸ ತಲೆನೋವು ಸ್ಟಾರ್ಟ್ ಆಗುತ್ತೆ. ಹಂಗಿದ್ರೆ ಗೃಹಲಕ್ಷ್ಮಿ ಮೇಲೆ 3 ತಿಂಗಳಿಗೆ ಒಂದ್ಸಲ ಹಾಕ್ತಾರಾ ಅಂತ ಅವ್ರು ಹೇಳ್ತಿರೋ ಅರ್ಥದಲ್ಲಿ ನೋಡಿದ್ರೆ, ಇಷ್ಟು ದಿನನೂ ಕೂಡ ನಾವು ಹೆಚ್ಚು ಕಮ್ಮಿನೇ ಹಾಕಿದೀವಿ, ಪ್ರತಿ ತಿಂಗಳು ಕರೆಕ್ಟಾಗಿ ಏನು ಹಾಕಿಲ್ಲ. 3 ತಿಂಗಳಾಗಿದೆ, 2 ತಿಂಗಳಿಗೆ ಒಂದ್ಸಲ ಹಣ ಹಾಕಿದ್ದೀವಿ. ಆ ರಾಜ್ಯ ಸರ್ಕಾರದ ಕಡೆಯಿಂದ ಈ ರೀತಿ ಪ್ರಾಬ್ಲಮ್ ಆಗೋದು ನಿಜ ಅಂತ ಒಪ್ಕೊಂಡಿದ್ದಾರೆ. ಬಟ್ ಇನ್ ಮುಂದೆ 3 ತಿಂಗ್ಳಿಗೆ ಹಾಕ್ತಾರ ಅಥವಾ ಪ್ರತಿ ತಿಂಗಳು ಕರೆಕ್ಟಾಗಿ ಹಾಕ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿರೋದು ಅಷ್ಟೇ. ಅವ್ರು ಹೇಳಿದ್ರು ಒಂದ್ 3 ತಿಂಗ್ಳಿಗೆ ನಾವು ಹಾಕಿದೀವಿ, 2 ತಿಂಗ್ಳಿಗೆ ಒಂದ್ಸಲ ಹಾಕಿದೀವಿ ಅಂತ. ಅದೇ ರೀತಿಯಾಗಿ ಒಂದೇ ತಿಂಗಳಲ್ಲಿ 2 ಕಂತಿನ 4,000 ರೂಪಾಯಿ ಹಣ ಹಾಕಿರೋದನ್ನ ಕೂಡ ನಾವು ನೋಡ್ತಾ ಇದೀವಿ. ಇವ್ರು ಹೇಳಿದ್ದು ನೋಡ್ಕೊಂಡ್ರೆ ಇವ್ರಿಗೆ ಹೆಚ್ಚಿನ ಮಾಹಿತಿ ಇಲ್ವೇನೋ ಅಥವಾ ಏನೋ ಹೇಳ್ಬೇಕು ಅಂತ ಈ ರೀತಿಯಾಗಿ ಆನ್ಸರ್ ಕೊಟ್ಟರೋ ಏನೋ ಕರೆಕ್ಟಾಗಿ ನಮಗೂ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ಅವ್ರು ಹೇಳಿರೋದು ಇಷ್ಟೇ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದೀವಿ, ಆದ್ರೆ ಈ 3 ತಿಂಗಳಿಗೆ ಒಂದ್ಸಲ ಹಾಕ್ಬೇಕು ಅಂತ ರೂಲ್ಸ್ ಇದೆ ಅಂತ. ಅದ್ ಯಾವ ರೂಲ್ಸು, ಯಾರು ಮಾಡಿರೋದು, CM Siddaramaiah ಅವ್ರು ಹೇಳಿದ್ರ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದ್ರ, DK Shivakumar ಅವ್ರು ಹೇಳಿದಾರ ಅಥವಾ ಇವರೇ ಹೇಳ್ತಿದಾರ ಗೊತ್ತಿಲ್ಲ. ಒಟ್ನಾಗ ಅವ್ರು ಹೇಳಿರೋದು ಏನಿದೆ ಆ ವಿಡಿಯೋನ ಕೂಡ ನಾನು jana samaya ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ನಿಮ್ಗೇನಾದ್ರೂ ಆ ವಿಡಿಯೋನ ನೋಡಬೇಕು ಅನ್ಸಿದ್ರೆ ಅಥವಾ ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.